ಕೋಟೆನಾಡು ಗಜೇಂದ್ರಗಡ ನಗರವು ಗದಗ ಜಿಲ್ಲೆಯಲ್ಲಿ ಅತ್ಯಂತ ಶರವೇಗದಲ್ಲಿ ಬೆಳೆಯುತ್ತಿರುವ ನಗರವಾಗಿದೆ. ಸಾರ್ವಜನಿಕರು ಸುಗಮ ಸಂಚಾರಕ್ಕೆ ಪೊಲೀಸ್ ಇಲಾಖೆಯ ಜೊತೆ ಕೈ ಜೋಡಿಸಬೇಕಾಗಿದೆ ಎಂದು ಶಾಸಕ ಜಿಎಸ್ ಪಾಟೀಲ್ ಹೇಳಿದರು. ನಗರದ ಕಾಲಕಾಲೇಶ್ವರ ವೃತ್ತದಲ್ಲಿ ಗಜೇಂದ್ರಗಡ ಪೊಲೀಸ್ ಚೌಕಿ, ಟ್ರಾಫಿಕ್ ಸಿಗ್ನಲ್, ಸಿಸಿ ಕ್ಯಾಮೆರಾ ಉದ್ಘಾಟಿಸಿ ಅವರು ಮಾತನಾಡಿದರು. ಇನ್ನು ರೇವಣಸಿದ್ದೇಶ್ವರ ನಗರದಲ್ಲಿನ ಪೊಲೀಸ್ ಠಾಣೆಯಲ್ಲಿ ಹತ್ತೊಂಬತ್ತು ಕ್ಯಾಮೆರಾಗಳ ಮಾನಿಟರಿಂಗ್ ಸಿಸ್ಟಮ್ ಅನ್ನು ಗದಗ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಉದ್ಘಾಟಿಸಿದರು. ಬಳಿಕ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮನಗೌಡ ಮಾತನಾಡಿ, ಸಂಚಾರ ನಿಯಮಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು, ಇಲ್ಲವಾದಲ್ಲಿ ನಿಯಮ ಉಲ್ಲಂಘಿಸಿದವರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಲಾಗುವುದು ಎಂದರು.
ತಮಗೆಲ್ಲ ಗೊತ್ತಿರುವ ಹಾಗೆ ಗಜೇಂದ್ರಗಡ ಪಟ್ಟಣ ಅತ್ಯಂತ ಬೆಳೆಯುತ್ತಿರುವಂಥ ನಗರ, ಕಮರ್ಷಿಯಲ್ ಹಬ್ ಇರುವಂಥದ್ದು. ಗದಗ್ ಸಿಟಿ ಬಿಟ್ಟರೆ ಗದಗ ಜಿಲ್ಲೆಯಲ್ಲಿ, ಗದಗ ಬೆಟಗೇರಿ ಸಿಟಿ ಬಿಟ್ಟರೆ ಗದಗ ಜಿಲ್ಲೆಯಲ್ಲಿ ಗಜೇಂದ್ರಗಡ ಮತ್ತು ಲಕ್ಷ್ಮೇಶ್ವರ ಅತ್ಯಂತ ಪ್ರಮುಖವಾದ ಪಟ್ಟಣಗಳು ಸರ್. ಈ ಎರಡು ಪಟ್ಟಣಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಪ್ರಥಮವಾಗಿ ನಾವು ಗಜೇಂದ್ರಗಡದಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದೀವಿ ಸರ್. ಈಗೇನು ಪ್ರಾರಂಭ ಆಗಿದೆ, ಇದು ಜಸ್ಟ್ ಅ ಬಿಗಿನಿಂಗ್ ಸರ್. ಮುಂದೆ ಸ್ಥಳೀಯ ಆಡಳಿತದಿಂದ ಮತ್ತು ತಮ್ಮೆಲ್ಲರ ಒಂದು ಸಹಕಾರದೊಂದಿಗೆ ಸ್ವಲ್ಪ ನಮಗೆ ಇನ್ನೂ ಹೆಚ್ಚಿನ ಹಣಕಾಸಿನ ಸಹಾಯ ಆದರೆ ಇದೊಂದು ಸೇಫ್ ಸಿಟಿಯಾಗಿ ಮಾಡಲಿಕ್ಕೆ ಮತ್ತು ಅತ್ಯಂತ ಡೆವಲಪ್ಡ್ ಸಿಟಿಯಾಗಿ ಮಾಡಲಿಕ್ಕೆ ಎಲ್ಲ ರೀತಿಯಿಂದ ಪ್ರಯತ್ನವನ್ನು ತಾವು ನಾವು ಮಾಡ್ತೀವಿ ಸರ್ ತಮ್ಮ ಮಾರ್ಗದರ್ಶನದಲ್ಲಿ ಅಂತ ಹೇಳ್ತಾ, ತಾವು ಏನು ನಮ್ಮ ಮೇಲೆ ಭರವಸೆ ಇಟ್ಟು, ಅಧಿಕಾರಿಗಳ ಮೇಲೆ ಭರವಸೆ ಇಟ್ಟು ತಾವು ನಮಗೊಂದು ಏನು ಜವಾಬ್ದಾರಿ ಕೊಟ್ಟಿದ್ದೀರಿ, ಇದನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಾವು ನಿರ್ವಹಿಸಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ ಸರ್. ಇನ್ನೂ ಕೂಡ ಮುಂದೆ ಇನ್ನೂ ಉತ್ತಮ ರೀತಿಯಲ್ಲಿ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ ತಮಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಸರ್. ಜೈ ಹಿಂದ್.
ಇನ್ನು ಇದೇ ಸಂದರ್ಭದಲ್ಲಿ D Y S P Prabhugouda D K, C P I S S Bilagi, P S I Somanagouda Gowdar, Tahsildar Kiran Kumar Kulkarni, ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರ್, ಮಂಜುಳಾ ರೇವಡಿ, ಶಾರದಾ ರಾಠೋಡ್, ಸಿದ್ದಣ್ಣ ಬಂಡಿ, ಚಂಬಣ್ಣ ಚೌಡಿ, ಶಿವರಾಜ್ ಘೋರ್ಪಡೆ, ವಿಪಕ್ಷ ನಾಯಕ ಮುರ್ತುಜಾ ಡಾಲಾಯತ್, ಶ್ರೀಕಾಂತ್ ಅವಧೂತ್, ರಾಜು ಸಾಂಗ್ಲಿಕರ್, ಎಡಿ ಕೋಲ್ಕರ್, ವೆಂಕಟೇಶ್ ಮುದ್ಗಲ್, ಶ್ರೀಧರ್ ಬಿದರಳ್ಳಿ, ಶರಣು ಪೂಜಾರಿ, ದಾದು ಹನಿಗಿ, ಉಮೇಶ್ ರಾಠೋಡ್, ಅಂದಪ್ಪ ರಾಠೋಡ್, ತುಳಸಿನಾಥ್ ಮಾಳೋತ್ತರ್ ಸೇರಿದ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು, ಸಾರ್ವಜನಿಕರು ಇದ್ದರು.
ಗಜೇಂದ್ರಗಡ ನಗರದಲ್ಲಿ ವಿಶೇಷವಾಗಿ ಇಲ್ಲಿ ಕಾನೂನಿನ ಸುವ್ಯವಸ್ಥೆ, ಜನರಿಗೆ ಆಗ್ತಕ್ಕಂಥ ಆತಂಕವನ್ನ ನಿವಾರಿಸಬೇಕು ಅನ್ನೋ ವಿಚಾರದಲ್ಲಿ ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಮತ್ತು ಅವರು ನಮ್ಮ ಗದಗ ಜಿಲ್ಲೆಗೆ ಬಂದ ಮೇಲೆ ಹಲವಾರು ಇಂಥ ಸುಧಾರಣೆ ಕ್ರಮಗಳನ್ನು ಅವರು ಮಾಡಿದ್ದಾರೆ. ಅವರು ಶ್ರೀ ನ್ಯಾಮಗೌಡರು, ನಮ್ಮ ಎಸ್ ಪಿ ಸಾಹೇಬರು, ಆಮೇಲೆ ವೇ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಪಕ್ಷದ ಗಜೇಂದ್ರಗಡ ನಗರದ ಅಧ್ಯಕ್ಷರು, ಪುರಸಭೆ ಹಿರಿಯ ಸದಸ್ಯರಾದಂಥ ಘೋರ್ಪಡೆ ಅವರೇ, ತಹಶೀಲ್ದಾರ್ ಅಂತ ಕುಲಕರ್ಣಿ ಅವರೇ, ಉಮೇಶ್ ರಾಠೋಡ್ ಅವರೇ, ನಮ್ಮ ಡಿ ಎಸ್ ಪಿ ಅವರೇ, ಊರಿನ ಗಣ್ಯರು, ನಮ್ಮ ವೀರಶೈವ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಸಿದ್ದಣ್ಣ ಬಂಡಿಯವರೇ, ಮತ್ತೋರ್ವ ಹಿರಿಯರಾದಂಥ ಚಂಬಣ್ಣ ಚೌಡಿಯವರೇ, ಯಾವತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಪೊಲೀಸ್ ಇಲಾಖೆ ಎಲ್ಲ ಅಧಿಕಾರಿಗಳೇ, ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರೇ, ಯಾವತ್ತು ಗಜೇಂದ್ರಗಡ ನಗರದ ಎಲ್ಲ ನಮ್ಮ ಆತ್ಮೀಯ ಯುವಕರೇ, ಪುರಸಭೆಯ ಗೌರವಾನ್ವಿತ ಸದಸ್ಯರಾದಂಥ ಸಾಂಗ್ಲಿಕರ್ ಅವರೇ ಮತ್ತು ಯಾವತ್ತು ಆತ್ಮೀಯ ಬಂಧುಗಳೇ, ಇವತ್ತು ವಿಶೇಷವಾಗಿ ಈಗಾಗಲೇ ನಮ್ಮ ಎಸ್ ಪಿ ಅವರು ತಿಳಿಸಿದಂಗೆ ಇದೊಂದು ಗಜೇಂದ್ರಗಡ ಬಹಳ ವೇಗವಾಗಿ ಬೆಳೀತಕ್ಕಂಥ ನಗರ ಇದು. ಅದರ ಬಗ್ಗೆ ಹೆಚ್ಚು ನಾವೆಲ್ಲ ಕಾನೂನಾತ್ಮಕ ವಿಚಾರಗಳನ್ನ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಟುಕೊಂಡು ಹಲವಾರು ಕ್ರಮಗಳನ್ನ ಇವತ್ತು ನಾವು ಮಾಡಬೇಕು ಅನ್ನೋ ವಿಚಾರವನ್ನು ನಾವೆಲ್ಲ ಚರ್ಚೆ ಮಾಡಿದಾಗ ಅವರು ಕೂಡ ಒಪ್ಕೊಂಡು ಇವೆಲ್ಲ ಬಹಳ ಅವಶ್ಯದೆ ಅನ್ನೋ ವಿಚಾರ ಇಟ್ಕೊಂಡು ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಕೆಲವು ವಿಚಾರಗಳನ್ನ ಇವತ್ತು ಅವರು ಮಾಡುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ಅದರ ಜನರ ಸಹಕಾರ ಕೂಡ ಅದಕ್ಕೆ ಬಹಳಷ್ಟಿತ್ತು. ಅದಕ್ಕೆ ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ, ನೀವೆಲ್ಲ ಸಾರ್ವಜನಿಕರಿಗೆ ಇವತ್ತು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
ಇವತ್ತು ವಿಶೇಷವಾಗಿ ಇವೇನು ಕಾರ್ಯಗಳು ಯಾವುವು ತಾತ್ಪೂರ್ತಿಕವಾಗಿ ಆಗಬಾರ್ದು, ಇವು ನಿರಂತರವಾಗಿ ನಡಿಬೇಕು. ನಿರಂತರವಾಗಿ ನಡಿಬೇಕಾದ್ರೆ ಇಲ್ಲಿ ಸ್ಥಳೀಯ ಅಧಿಕಾರಿಗಳ ಜವಾಬ್ದಾರಿ ಬಹಳಷ್ಟಿದೆ. ಎಲ್ಲ ನೀವು ಸಾರ್ವಜ ಸಾರ್ವಜನಿಕರ ಜೊತೆ ಸಮಾಧಾನದಿಂದ ತಿಳುವಳಿಕೆಯನ್ನು ಕೊಟ್ಟು ಅವ್ರ ಜೊತೆ ಅವರ ಮನಸ್ಸನ್ನು ಗೆದ್ದು ಈ ಯೋಜನೆಗಳನ್ನ ಯಶಸ್ವಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ ನೀವೆಲ್ಲ ಮಾಡಬೇಕು. ಏನೋ ಈಗ ಸ್ವಲ್ಪ ಸಾರ್ವಜನಿಕರಿಗೆ ತೊಂದರೆ ಅನಿಸ್ಬೋದು ಈಗ, ಆದರೆ ಕೆಲವು ದಿನಗಳಾದ್ಮೇಲೆ ನಿಮ್ಗೆಲ್ಲ ಅದ್ರ ಬಗ್ಗೆ ರೂಢಿ ಆದ್ಮೇಲೆ ಒಂದು ಶಿಸ್ತು ನಮ್ಮ ಹತ್ರ ಮನಗೂಡ್ತೈತಿ. ಅವಾಗ ಸ್ವಾಭಾವಿಕವಾಗಿ ನಾವೆಲ್ಲರೂ ಅದನ್ನ ಪಾಲನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಆದ್ರೆ ನಾನು ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೂ ಕೂಡ ಒಂದ್ ಕಡೆ ಸ್ವಯಂ ಸಮಜಾಯಿಷಿ ಹೇಳ್ತಕ್ಕಂಥ ಒಂದು ವ್ಯವಸ್ಥೆ ಒಂದ್ ಕಡೆ ಆಗ್ಬೇಕು. ಆದ್ರೆ ಅದಕ್ಕೇನಾದರೂ ಶಿಸ್ತುಬದ್ಧವಾಗಿ ಏನಾದರೂ ನಡ್ಕೊಂಡ್ರೆ ಅದಕ್ಕೂ ನೀವೆಲ್ಲ ಸುಮ್ಮನೆ ಇರಬಾರ್ದು. ಕಾನೂನು ವ್ಯವಸ್ಥೆಯಲ್ಲಿ ನೀವು ಅಷ್ಟು ಬಿಗಿ ಇದ್ರೆ ಇವತ್ತ ನೀವು ಮಾಡ್ತಕ್ಕಂಥ ಕೆಲಸಗಳು ಆಗಲಿಕ್ಕೆ ಸಾಧ್ಯ ಅದಾವ. ಇವತ್ತು ನಾವೆಲ್ಲ ಮೊನ್ನೆ ಇಲ್ಲಿ ಕಾಯಿಪಲ್ಯ ಮಾರ್ಕೆಟ್ ಬಹಳಷ್ಟು ತೊಂದರೆ ಇತ್ತು. ಒಂದು ಸುಂದರವಾದಂತ ಎರಡು ಜೋಡ ರಸ್ತೆ ಐತಿ, ಆದರೆ ಪ್ರಯಾಣಿಕರಿಗೆ ಯಾರಿಗೂ ಅಡ್ಡಾಡ್ಲಿಕ್ಕೆ ಬಹಳಷ್ಟು ತೊಂದರೆ ಐತಿ. ಇವತ್ತು ಅದನ್ನ ನಮ್ಮ ಅಧಿಕಾರಿಗಳು, ನಮ್ಮ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಎಲ್ಲರೂ ಸೇರಿ, ನಮ್ಮ ಮುನ್ಸಿಪಾಲ್ಟಿ ಅಧಿಕಾರಿಗಳೆಲ್ಲ ಸೇರಿ, ತಹಶೀಲ್ದಾರ್ ಎಲ್ಲ ಸೇರಿ ಇವತ್ತು ಅದನ್ನ ತೆರವುಗೊಳಿಸಿ ಅಲ್ಲಿ ಹೊರಗಡೆ ಹಾಕಿದ್ದೇವೆ. ಆದ್ರೆ ಇನ್ನು ಕೆಲವರಿಗೆ ಏನ್ ಇಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಏನ್ ವ್ಯಾಪಾರಸ್ಥರದ್ರಿ, ಇಲ್ಲ ನಮ್ಮ ಮಾರ್ಕೆಟ್ ಇಲ್ಲಿ ಎಲ್ಲ ಇದು ಶಿಫ್ಟ್ ಆದ್ರೆ ನಮ್ಮ ಮಾರ್ಕೆಟ್ ನಮ್ಗಿಲ್ಲಿ ವ್ಯಾಪಾರ ಕಡಿಮೆ ಐತೆ ಅಂತ ಹೇಳಿ, ಅದ್ರೇನ್ ನನಗೆ ಸಮಂಜಸ ಅನ್ಸುದಿಲ್ಲ. ಯಾಕಂದ್ರೆ ದಿನನಿತ್ಯ ಗಜೇಂದ್ರಗಡ ನಗರಕ್ಕೆ ಬರ್ತಕ್ಕಂಥ ಅನೇಕ ಗ್ರಾಮಗಳಿಂದ ಇಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ, ಇಲ್ಲಿ ಎ ಪಿ ಎಂ ಸಿಗೆ ಬರ್ತಕ್ಕಂಥ ರೈತರು, ಇವೆಲ್ಲ ನೋಡಿದ್ರೆ ನಿಮ್ಮ ಏನು ಇಲ್ಲಿ ಆತಂಕ ಆಗೋದಿಲ್ಲ. ನಿಮ್ಮ ವ್ಯಾಪಾರ ನಿರಂತರವಾಗಿ ಯಾವ ರೀತಿಯಾಗಿತ್ತು ಆ ರೀತಿ ನಡೀತೈತೆ ಅನ್ನೋ ವಿಚಾರವನ್ನ ಇವತ್ತು ನಾವು ನೋಡಿದ್ದೇವೆ. ಯಾಕಂದ್ರೆ ನಾವು ಹಿಂದಿನ ವಿಚಾರಗಳನ್ನು ಹೇಳ್ಬೇಕಂದ್ರೆ ಯಾವಾಗಲೂ ಹೊಸ ಪ್ರಾರಂಭ. ನಿಮ್ಮ ಎ ಪಿ ಎಂ ಸಿ ನಾನು ಹತ್ತೊಂಬತ್ತು ನೂರ ಎಂಬತ್ಮೂರು ಎಂಬತ್ತೈದನೇ ಇಸ್ವಿ ಬಗ್ಗೆ ಹೇಳ್ತೀನಿ. ನಾನು ನಾನು ಎ ಪಿ ಎಂ ಸಿ ಅಧ್ಯಕ್ಷ ಇದ್ದಾಗ ಅವಾಗಲೂ ನಿಮ್ಮೆಲ್ಲ ಕಾಳು ಕಡಿ ವ್ಯಾಪಾರ ಇಲ್ಲೇ ಇದ್ದು, ನಿಮ್ಮ ಅಂಗಡಿ ಇರೋ ನಿಮ್ಮ ದಲಾಲಿ ಅಂಗಡಿ ಎಲ್ಲ. ಆದ್ರೆ ಅವತ್ತ ನಾವೊಂದು ಕಠಿಣವಾದ ನಿರ್ಧಾರ ತೆಗೆದುಕೊಂಡು ಇವನ್ನೆಲ್ಲ ಡಿನೋಟಿಫೈ ಮಾಡಿ ಏನ್ ಮಾರ್ಕೆಟ್ ಯಾರ್ಡ್ ಇತ್ತು ಅವತ್ತು ಅಲ್ಲಿ ಶಿಫ್ಟ್ ಆದ. ಇವತ್ತು ನೋಡಿದ್ವಲ್ಲ, ಇವತ್ತು ಆ ಮಾರ್ಕೆಟ್ನೇ ಜಾಗ ಇಲ್ಲ. ಇವತ್ತಿನ ಪರಿಸ್ಥಿತಿ ಅಷ್ಟು ಮಂದಿ ರೈತರು ಇವತ್ತು ಇಲ್ಲೇ ಬಂದಿದ್ರೆ ಏನಾಕಿತ್ತು? ಇವನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಈಗ ಮತ್ತೆ ನಾವು ಏನ್ ಮಾಡಕತ್ತೀವಿ, ಮತ್ತೊಂದು ಹೊಸ ಮಾರ್ಕೆಟಿಗೆ ಇನ್ನೊಂದು ಮೂವತ್ತು ನಲವತ್ತು ಎಕರೆ ಜಮೀನನ್ನ ನಾವು ಹುಡುಕಾಕತ್ತೀವಿ. ಹಂಗ ಇವೇನು ನಗರಗಳು ಪಟ್ಟಣಗಳು ಬೆಳೀತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಸಹಕಾರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಸಾರ್ವಜನಿಕರು ನಾವೆಲ್ಲ ಸಹಕಾರ ಮಾಡ್ಬೇಕಾಗತ್ತೆ. ಇವತ್ತು ವಿಶೇಷವಾಗಿ ಏನ್ ಇವತ್ತು ನಾವೆಲ್ಲ ಸಿ ಸಿ ಟಿವಿಯನ್ನ ಅಳವಡಿಸಿದ್ದೇವೆ. ಇವತ್ತು ಸಿ ಸಿ ಟಿವಿ ಅಳವಡಿಸಿ ಬರೀ ಇದರ ವಿಚಾರಗಳನ್ನ ನಾವು ಆಮೇಲೆ ಅದರಲ್ಲಿ ನೋಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಆದ್ರೆ ಇವತ್ತ ಇವತ್ತು ಮಾಡಿರೋದು ಆದ್ರೆ ಇವತ್ತು ಏನಾಗಿದೆ, ನೀವು ಏನು ಸಿ ಸಿ ಟಿವಿಗಳ ಈ ಪಟ್ಟಣದಲ್ಲಿ ಅಳವಡಿಸಿದ್ದಾರೆ, ಅವನ್ನೆಲ್ಲ ಅವ್ರ ಸ್ಟೇಷನ್ನಲ್ಲೇ ಕುಂತು ನೋಡ್ಬೋದು. ಆ ಸಿಸ್ಟಮ್ ಮಾಡಕತ್ತೀವಿ ಇವತ್ತು. ಯಾರೋ ಸುಮ್ ಸುಮ್ನೆ ಪೊಲೀಸರು ನನಗೆ ತೊಂದರೆ ಕೊಟ್ರು ಅಥವಾ ಇಲ್ಲ ಅನ್ನೋ ವಿಚಾರವನ್ನ ಅವು ದೂರ ಎಲ್ಲ ಕಡಿಮೆ ಆಕಾವ್. ಅದಕ್ಕೆ ಅಂಥವು ಸುಧಾರಿತ ಕ್ರಮಗಳು. ಯಾಕಂದ್ರೆ ನಮ್ಮ ಎಸ್ ಪಿ ಸಾಹೇಬ್ರು ಹೇಳಿ ಹೆಂಗಿದಾರೆ ಅಂದ್ರೆ, ಏನ್ ದೊಡ್ಡ ದೊಡ್ಡ ನಗರಗಳು ಇವತ್ತು ಬೆಂಗಳೂರು ನಗರಗಳಲ್ಲಿ ಇಂಥವೆಲ್ಲ ಸಿಸ್ಟಮ್ ಅದಾವಲ್ಲಿ. ಇವು ಇಲ್ಲಿ ಇತ್ತೀಚೆಗೆ ನಾವೆಲ್ಲ ಬಹಳಷ್ಟು ದೊಡ್ಡ ದೊಡ್ಡ ನಗರಗಳಲ್ಲಿ ಇವನ್ನೆಲ್ಲ ಕಾಣೋದಿಲ್ಲ. ಆದ್ರೆ ಪ್ರಥಮ ಬಾರಿಗೆ ಬೆಂಗಳೂರು ಬಿಟ್ಟು ಒಂದು ಜಿಲ್ಲೆಯಲ್ಲಿ ಇಂಥ ಒಂದು ವ್ಯವಸ್ಥೆ ಮಾಡಿದ್ರಂದ್ರೆ ಸನ್ಮಾನ್ಯ ನ್ಯಾಮಗೌಡ ಸಾಹೇಬ್ರನ್ನೋ ಮಾತು ಇವತ್ತು ನಾವು ಹೇಳ್ಬೇಕಾಗತ್ತೆ. ಅದಕ್ಕೆ ಅಂತವರು ಮನೋಭಾವನೆ ಎಲ್ಲಿವರೆಗೆ ಅವರ ಸೇವೆ ಜಿಲ್ಲೆಗೆ ಇರ್ತೈತಿ ಅಲ್ಲಿವರೆಗೆ ನಾನು ಏನಾದರೂ ಹೊಸ ಹೊಸ ವಿಚಾರಗಳನ್ನ, ಹೊಸ ಕ್ರಮಗಳನ್ನ, ಸುಧಾರಿತ ವಿಚಾರಗಳನ್ನು ಮಾಡ್ತಕ್ಕಂಥ ಒಂದು ಮನೋಭಾವನೆ ಹೊಂದಂತ ಒಬ್ಬ ದಕ್ಷ ಅಧಿಕಾರಿಗಳಿದ್ದಾರೆ ನಮಗೆ. ಅದಕ್ಕಂಥವರ ಒಂದು ಸಲಹೆ ಮೇರೆಗೆ ಇಂಥ ಎಲ್ಲ ಕಾರ್ಯಗಳು ಇವತ್ತು ನಡೆಸ್ಲಿಕ್ಕಾಗತ್ತೆ. ಇನ್ ಮೇಲೆ ನೀವು ಏನು ಎಲ್ಲಾರ ಓಡಾಡ್ರಿ, ಎಲ್ಲಾರ ನೀವು ಏನ್ ಮಾಡಿದ್ರು ನಡೀತೈತೆ ಅನ್ನೋ ವಿಚಾರ ಅಂದ್ರೆ ಸೀದಾ ಪೊಲೀಸ್ ಸ್ಟೇಷನ್ಯಾಗ ನಿಮ್ ಚಿತ್ರ ನೋಡ್ತಿರ್ತಾರೆ. ಅದಕ್ಕೆ ನೀವೆಲ್ಲ ಜಾಗೃತರಾಗ್ರಿ, ಸುಮ್ ಸುಮ್ನೆ ದೂರ್ ಕೊಡ್ತಕ್ಕಂಥ ವ್ಯವಸ್ಥೆಗೆ ಹೋಗ್ಬೇಡ್ರಿ. ದಯಮಾಡಿ ನೀವೆಲ್ಲ ಸಹಕಾರ ಮಾಡಿ ಗಜೇಂದ್ರಗಡ ನಗರದಲ್ಲಿ ಇನ್ ಮುಂದೆ ಇವು ಕಳ್ಳತನ ಆಗ್ಲಿ, ಥೆಫ್ಟ್ ಆಗ್ಲಿ, ಏನೇ ಆಗ್ಲಿ ಅವನ್ನೆಲ್ಲ ಕಡಿಮೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಈ ಕ್ರಮ ಇವತ್ತು ಈ ಪೊಲೀಸ್ ಇಲಾಖೆಯವ್ರು ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರ ಐತೆ ಅಂತ ಹೇಳಿ ಇವತ್ತು ನಾನು ಕೂಡ ಬಹಳ ಏನ್ ತ್ವರಿತಗತಿಯಲ್ಲಿ ಇವತ್ತ, ಯಾಕಂದ್ರೆ ಇವನ್ನ ಜೋಡಿಸಿದ್ವಿ ನಾವು, ಅದ್ರ ಬಂದಾಗಿ ಹೋಗಿತ್ತು. ರಸ್ತೆ ಮಾಡೋಮ್ದು ಯಾವನೋ ವೈರ್ ಕಡ್ದೋಗಿದ್ದ, ಒಳ್ಳೆ ಯಾರು ಕೇಳಲಿಲ್ಲ ಅವನ್ನ. ಆದ್ರೆ ನಮ್ಮ ಎಸ್ ಪಿ ಸಾಹೇಬ್ರು ಎಲ್ಲರಿಗೂ ಮುನ್ಸಿಪಾಲ್ಟಿ ಅವ್ರಿಗೆ ಮತ್ತು ಕಾಂಟ್ರಾಕ್ಟರ್ಗೆಲ್ಲ ಒತ್ತಾಯ ಮಾಡಿ ಶೀಘ್ರ ಅವನ್ನೆಲ್ಲ ಸರಿ ಮಾಡಿಸಿದ್ದಾರೆ. ಅದಕ್ಕೆ ನಾನು ಹೇಳೋದು ಎಲ್ಲ ನಿರಂತರವಾಗಿ ನಡೀಲಿ. ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಕೂಡ ಅದರ ಬಗ್ಗೆ ಹೆಚ್ಚು ಲಕ್ಷ್ಯ ವಹಿಸಿ ತಾವೆಲ್ಲ ಕಾರ್ಯ ಮಾಡ್ತೀರಿ ಅಂತೇಳಿ ನಂಬಿ ಇವತ್ತೇನು ಈ ಒಂದು ಪೊಲೀಸ್ ಚೌಕಿ ನೀವು ಉದ್ಘಾಟನೆ ಮಾಡಿವಿ, ಇವನ್ನೆಲ್ಲ ನಿಮ್ಗೆ ನಿಯಂತ್ರಣ ಮಾಡ್ಲಿಕ್ಕೆ ಅಲ್ಲಿ ನಿಂತ್ಕೊಂಡು ನೀ ಅಲ್ಲಿ ಸರಿ ಇಲ್ಲಿ ಸರಿ ಅನ್ನೋಕ್ಕಿಂತ ಒಳಗೆ ಕುಂತ್ಕೊಂಡು ನಿಮ್ಗೆಲ್ಲ ಎಲ್ಲ ನಾಲ್ಕು ಮೂಲೆಗೆ ಡೈರೆಕ್ಷನ್ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದ್ರಾಗ ಆಗತ್ತೆ. ಅದಕ್ಕೆ ದಯಮಾಡಿ ನೀವೆಲ್ಲ ಸಹಕಾರ ಮಾಡ್ರಿ, ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಯಶಸ್ವಿಗೊಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ರಿ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಿ.